ಪ್ರಿಯ ವೀಕ್ಷಕರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಗೆಳೆಯರೇ, ರಾಜ್ಯ ಸಚಿವ ಸಂಪುಟದಲ್ಲಿ ಸಹಕಾರಿ ಸಚಿವರಾಗಿದ್ದ ಕೆ ಎನ್ ರಾಜಣ್ಣರವರನ್ನ ಸಂಪುಟದಿಂದ ಕೈಬಿಟ್ಟ ಬೆನ್ನಲ್ಲೇ ವಾಲ್ಮೀಕಿ ಸಮುದಾಯದಿಂದ ಸಂಪುಟ ಸೇರುವ ಮುಂದಿನ ಸಚಿವರು ಯಾರು ಎಂಬ ಪ್ರಶ್ನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇರೋ ಹೆಸರು ಅಂದ್ರೆ ಯುವ ಪೀಳಿಗೆಯ ಯುವ ರಾಜಕಾರಣಿ, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಕಿರಿಯ ವಯಸ್ಸಿನ ಶಾಸಕರೆಂಬ ಇತಿಹಾಸ ನಿರ್ಮಿಸಿದ್ದ ಅನಿಲ್ ಚಿಕ್ಕಮಾದು, ಹಾಲಿ ವನಸಿರಿಗಳ ನಾಡು ಎಚ್ ಡಿ ಕೋಟೆ ಕ್ಷೇತ್ರದ ಶಾಸಕರು. ಗೆಳೆಯರೇ, ಸಮುದಾಯಗಳು ಯಾವುದೇ ಇರಲಿ, ಅವರು ಮಾಡುವ ಕೆಲಸ ಕಾರ್ಯಗಳಿಂದ ಈ ರೀತಿಯ ಹೆಸರುಗಳು ಮುನ್ನೆಲೆಗೆ ಬರ್ತವೆ ಅನ್ನೋದಕ್ಕೆ ಅನಿಲ್ ಚಿಕ್ಕಮಾದುರವರೇ ಸಾಕ್ಷಿ. ಹಾಗಿದ್ರೆ ಇವರ ಹಿನ್ನೆಲೆ ಏನು, ಯಾಕೆ ರಾಜ್ಯದ ಜನರ ಬಾಯಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಇವರ ಹೆಸರು ಸುದ್ದಿಯಲ್ಲಿದೆ? ಹಾಗಿದ್ರೆ ಮುಂದಿನ ದಿನಗಳಲ್ಲಿ ಸಚಿವರಾಗಿ ಇವರನ್ನ ಕಾಣ್ತೇವಾ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ಅನಿಲ್ ಚಿಕ್ಕಮಾದು ಅವರು ಜೆಡಿಎಸ್ನ ಮಾಜಿ ಶಾಸಕರಾಗಿದ್ದ ದಿವಂಗತ ಚಿಕ್ಕಮಾದುರವರ ಸುಪುತ್ರ. ಸದ್ಯ ಎಚ್ ಡಿ ಕೋಟೆ ಪ್ರತಿನಿಧಿಸುತ್ತಿರುವ ಮೈಸೂರು ಭಾಗ ಸೇರಿದಂತೆ ರಾಜ್ಯದೆಲ್ಲೆಡೆ ಗುರುತಿಸಿಕೊಂಡಿರುವ ಸರಳ ಸಜ್ಜನಿಕೆಯ ಯುವ ರಾಜಕಾರಣಿ ಅಂದ್ರೆ ಅನಿಲ್ ಚಿಕ್ಕಮಾದು. ಇವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜನಿಸಿದ ಇವರು ತಂದೆಯವರಾದ ದಿವಂಗತ ಚಿಕ್ಕಮಾದುರವರ ಅಕಾಲಿಕ ಮರಣದಿಂದ ರಾಜ್ಯ ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಹಾಗೆಯೇ ಜಾತ್ಯತೀತ ಜನತಾದಳದಲ್ಲಿ ಗುರುತಿಸಿಕೊಂಡಿದ್ದ ಇವರು ಅನಗುಡು ಕ್ಷೇತ್ರದಿಂದ ಜಿಲ್ಲಾ ಪಂಚಾಯಿತಿಗೆ ಆಯ್ಕೆಯಾಗಿರುತ್ತಾರೆ. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಗೆ ಎಚ್ ಡಿ ಕೋಟೆಯ ಜೆಡಿಎಸ್ನ ಆಕಾಂಕ್ಷಿಯಾಗಿದ್ದ ಇವರಿಗೆ ಟಿಕೆಟ್ ಕೈತಪ್ಪುವ ವಿಚಾರ ತಿಳಿದು ಎರಡ್ ಸಾವಿರದ ಹದಿನೆಂಟು ಫೆಬ್ರವರಿ ಐದರಂದು ಕಾಂಗ್ರೆಸ್ ಸೇರ್ಪಡೆಯಾಗುವ ಮೂಲಕ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಆಗ್ತಾರೆ. ತದನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಗೆಲುವು ಸಾಧಿಸುವುದರ ಮೂಲಕ ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಮೊದಲ ಶಾಸಕ ಎಂಬ ಕೀರ್ತಿಗೆ ಪಾತ್ರರಾಗ್ತಾರೆ. ಅದರ ಜೊತೆಗೆ ವಿಧಾನಸಭೆ ಪ್ರವೇಶಿಸಿದ ಅತ್ಯಂತ ಕಿರಿಯ ಶಾಸಕ ಎಂಬ ಹೆಗ್ಗಳಿಕೆಗೂ ಕೂಡ ಭಾಜನರಾಗ್ತಾರೆ. ಗೆಳೆಯರೇ, ರಾಜಕಾರಣಿಗಳು ಅಂದ್ರೆ ತೆರೆ ಮೇಲೆ ಒಂದು ರೀತಿ, ನಿಜ ಜೀವನದಲ್ಲೇ ಒಂದು ರೀತಿಯಾಗಿ ಕಾಣೋದು ಸರ್ವೇಸಾಮಾನ್ಯ. ಆದ್ರೆ ತೆರೆಮರೆಯಲ್ಲೇ ಒಂದೇ ರೀತಿಯಲ್ಲಿ ಜೀವನ ನಡೆಸುವ ಜನಸಾಮಾನ್ಯರಿಗೆ ಆಧಾರವಾಗುವ, ಯುವಕರಿಗೆ ಸ್ಫೂರ್ತಿಯಾಗುವ ರಾಜಕಾರಣಿಗಳನ್ನ ಇತ್ತೀಚಿನ ದಿನಗಳಲ್ಲಿ ಕಾಣೋದು ಸ್ವಲ್ಪ ಕಷ್ಟಾನೇ. ಆದ್ರೆ ನನ್ನ ಆತ್ಮೀಯ ಗೆಳೆಯನ ಜೊತೆ ಒಂದು ಬಾರಿ ಇವರ ನಿವಾಸಕ್ಕೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಬಹಳ ಹತ್ತಿರದಿಂದ ಇವರ ವ್ಯಕ್ತಿತ್ವ ಗಮನಿಸಿದ ವ್ಯಕ್ತಿಗಳಲ್ಲಿ ನಾನು ಒಬ್ಬ. ಯಾಕಂದ್ರೆ ಅದೆಷ್ಟೋ ರಾಜಕಾರಣಿಗಳಾಗಲಿ, ಹೆಸರು ಮಾಡಿದ ವ್ಯಕ್ತಿಗಳಾಗಲಿ, ಅವರನ್ನ ಭೇಟಿ ಮಾಡೋಕೆ ಬರುವಂತಹ ವ್ಯಕ್ತಿಗಳನ್ನ ಅದೆಷ್ಟು ಮಟ್ಟಿಗೆ ಉಪಚರಿಸ್ತಾರೆ ಅಂದ್ರೆ ಅವರಿಗಾಗಿ ಗಂಟೆಗಟ್ಟಲೆ ಕಾದು ಸುಸ್ತಾಗಿ ಊಟ ನೀರು ಬಿಟ್ಟು ದಿನವಿಡೀ ಅವರಿಗಾಗಿ ಕಾಯುವುದನ್ನ ಸ್ವತಃ ನೀವು ಕೂಡ ಅನುಭವಿಸಿರ್ತೀರ. ಆದರೆ ಈ ವ್ಯಕ್ತಿಯ ಮನೆಗೆ ಸಮಸ್ಯೆಗಳನ್ನ ಹೇಳಲು, ಪರಿಹಾರವನ್ನ ಕೇಳಲು, ಇವರನ್ನ ಭೇಟಿಯಾಗಲು ಬರುವಂತಹ ಜನಸಾಮಾನ್ಯರಿಗೆ ತಿಂಡಿ, ಊಟ, ಉಪಹಾರದ ವ್ಯವಸ್ಥೆ ಮಾಡಿರುವುದು ಇವರ ಮೇಲಿನ ನಂಬಿಕೆ ಹಾಗೂ ಗೌರವವನ್ನು ಸಹ ಜಾಸ್ತಿ ಮಾಡ್ತು. ಈ ರೀತಿಯಾಗಿ ಸರಳವಾಗಿ ಬದುಕುವ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸದಾ ಮಿಡಿಯುವ ಇಂತಹವರ ಹೆಸರು ಸಂಪುಟಕ್ಕೆ ಮುಂಚೂಣಿಯಲ್ಲಿರುವುದು ಅಂದ್ರೆ ನಿಜಕ್ಕೂ ಖುಷಿಯ ಸಂಗತಿ. ಹಾಗೆಯೇ ಅನಿಲ್ ಚಿಕ್ಕಮಾದುರವರು ರಾಜಕಾರಣಿ ಅಷ್ಟೇ ಅಲ್ಲ, ಇವರೊಬ್ಬರು ಭಾವನಾತ್ಮಕ ಜೀವಿ ಅನ್ನೋದು ಇವರು ಮಾಡಿರುವ ಈ ಕೆಲಸದಲ್ಲೇ ಗೊತ್ತಾಗುತ್ತೆ. ಅದೇನೇ ಇರಲಿ, ಇವರ ಈ ರೀತಿಯ ಸರಳ ಗುಣಗಳನ್ನ ಪೋಷಿಸುತ್ತಿರುವುದು ಇವರ ಕುಟುಂಬ. ಗೆಳೆಯರೇ, ಹಳೆಯ ಮೈಸೂರು ಭಾಗದ ಹೆಸರಾಂತ ಶಾಸಕರಾಗಿರುವ ಇವರು ಎರಡು ಬಾರಿ ಶಾಸಕರಾಗಿ ಸೇವೆ ಹಾಗೂ ನಿಗಮ ಮಂಡಳಿಗಳ ಅಪಾರ ಅನುಭವದ ಜೊತೆ ಎಚ್ ಡಿ ಕೋಟೆ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿ. ಸದ್ಯ ಸಚಿವ ಸಂಪುಟಕ್ಕೆ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇರೋ ಯುವ ರಾಜಕಾರಣಿ ಹೆಸರು ಅಂದ್ರೆ ಅನಿಲ್ ಚಿಕ್ಕಮಾದು. ಸಮಾಜದ ಮೇಲೆ ಕಾಳಜಿ ಇರುವ ಇವರು ಮುಂದಿನ ದಿನಗಳಲ್ಲಿ ಸಚಿವ ಸಂಪುಟ ದರ್ಜೆಯ ಉನ್ನತ ಸ್ಥಾನಗಳಲ್ಲೂ ಸಹ ಸೇವೆ ಸಲ್ಲಿಸ್ತಾರಾ? ರಾಜಕಾರಣಕ್ಕೆ ಇಂಥವರನ್ನ ಬಯಸ್ತೇನೆ ಮತ್ತಾರನ್ನ ಬಯಸೋಕೆ ಸಾಧ್ಯ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.